ಗೀತೆಗಳ ಆರನೆಯ ಪದ್ಯದಲ್ಲಿ ಬಂದಂತಹ ಸಾಲು ಪ್ರೀಣಯಾಮೋ ವಾಸುದೇವಂ ಅಂತ ನಾವು ಲೋಕದಲ್ಲಿ ಪ್ರಸಿದ್ಧವಾದುದು. ಅದರ ಒಂದು ಪದ್ಯ. ವಿಪ್ರಮುಖ್ಯೈಃ ಸದಾ ವೇದವಾದೋನ್ಮುಖೈಃ ಸುಪ್ರತಾಪೈಕ್ಷಿತೀಶೇಶ್ವರೈಶ್ಚಾರ್ಚಿತಂ ಅಪ್ರತರ್ಕ್ಯೋರು ಸಂವಿದ್ಗುಣಂ ನಿರ್ಮಲಂ ಸತ್ಪ್ರಕಾಶಾಜರಾನಂದರೂಪಂ ಪರಂ. ಐದನೆಯ ನಾ ನಾಲ್ಕನೆಯ ಪದ್ಯ. ವಿಪ್ರಮುಖ್ಯೈಃ ಸದಾ, ಅದು ವಿಪ್ರಮುಖ್ಯೈಹಿ ಆಗ್ಬೇಕು, ವಿಪ್ರಮುಖೈಹಿ ಅಲ್ಲ. ವಿಪ್ರಮುಖ್ಯೈಹಿ ಸದಾ ವೇದವಾದೋನ್ಮುಖೈಹಿ. ವೇದ, ವೇದದ ಹೇಳುವಿಕೆ, ವೇದದ ಅನುಸಂಧಾನ, ಅದು ಮುಖ್ಯವಾದ ಚಿಂತನ ಅದೇ. ವೇದವಾದ ಉನ್ಮುಖೈಹಿ, ಉನ್ಮುಖ ಅಂತಂದ್ರೆ ಅದೇ ಹೆಚ್ಚಿನ ಕೆಲಸ, ಅದೇ ಹೆಚ್ಚಿನ ಜವಾಬ್ದಾರಿ ಅಂತ. ವೇದ ಅಂದ್ರೆ ಮಹಾಭಾರತ, ರಾಮಾಯಣ, ಪುರಾಣಾದಿಗಳ ಅಧ್ಯಯನವೂ ಕೂಡ ಪಂಚಮ ವೇದವಾಗಿ ಅದೂ ಕೂಡ ಮುಖ್ಯವೇ. ಅದನ್ನು ಅವನು ಮಾಡ್ಲೇಬೇಕು. ಅವನಿಗೆ ಅದಿಲ್ಲದೆ ಬರೀ ವೇದ ಓದಿದ್ರು ಅವನಿಗೆ ಅದು ಉಪಯೋಗ ಇಲ್ಲ. ಪಂಚಮಂ ವೇದ ಮುತ್ತಮಂ, ಉಳಿದ ವೇದಗಳಿಗಿಂತ ಅತ್ಯಂತ ಪ್ರಧಾನವಾದದ್ದು. ವಿಪ್ರಮುಖ್ಯೈಹಿ, ವಿಪ್ರ ಅಂದ್ರೆ ವಿಂ ಪ್ರಾಂತೀತಿ ವಿಪ್ರಾಹ, ವಿಂ ಅಂದ್ರೆ ಭಗವಂತ. ಅಯ್ಯೋ ಅದು ಹೇಗ್ ಬಂತು? ಅಕಯ ಪ್ರವಿಸಂಭೂಮಾಹ ಸಕಹಾಹ ವಿಷ್ಣುವಾಚಕಾಹ. ಇದು ಭಾಗವತ್ ಭಾರತವೇ ಹೇಳಿದ ವಿಪ್ರ ಶಬ್ದಕ್ಕರ್ಥ ವಿಶಿಷ್ಟವಾದದನ್ನ ಪ್ರಯತ್ನಪೂರ್ವಕವಾಗಿ ತಿಳ್ಕೊಳ್ಳೋನು ವಿಪ್ರ, ಸತ್ಯದ ಕಡೆಗೆ ಮುಖ ಮಾಡಿದವನು ವಿಪ್ರ, ಪ್ರಾಮಾಣಿಕವಾದ ತಿಳುವಳಿಕೆಯನ್ನು ಹೊಂದಿದವನು ವಿಪ್ರ. ಆ ಪ್ರಾಂತಿ ಪ್ರಗ ಪ್ರಾಗತೌ, ಪ್ರಾಂತಿ ಯಾ ಆ ಯಾವುದು ಅಯಪಯಗತೌ ಇದ್ದ ಹಾಗೆ, ಯಾ ಪ್ರಾಪಣೆ ಇದ್ದ ಹಾಗೆ ಪ್ರಾಗತೌ ಅಂತ ಧಾತು. ಗತಿ ಅಂದ್ರೆ ಅವಗತಿ, ಗತಿ ಅಂದ್ರೆ ತಿಳಿಯುವುದು ಅಂತ ಅರ್ಥ. ಆ ವಿಶಿಷ್ಟನಾದವನನ್ನ ವಿ ಪಕ್ಷಿ ಪರಮಾತ್ಮನೋ ಅಂತನೂ ಒಂದು ನಾವು ಕೋಶವನ್ನು ನೋಡ್ತೇವೆ. ಪಕ್ಷಿ, ವಿ ಅಂದ್ರೆ ಪಕ್ಷಿ ಅಂತ ಒಂದು ಅರ್ಥ ಇದೆ. ವಿ ಅಂದ್ರೆ ವೀಂದ್ರ ಅಂತ ಗರುಡನನ್ನು ಕರೀತಾರೆ. ಏನು ವೀಂದ್ರ ಅಂತಂದ್ರೆ ಪಕ್ಷಿಗಳಲ್ಲಿ ಶ್ರೇಷ್ಠ ಅಂತ ಅನ್ನುವ ಅರ್ಥದಲ್ಲಿ. ವಿಪ್ರರು ಅಂತ ಅನ್ನುವ ಶಬ್ದದ ಅರ್ಥ ವಿಶಿಷ್ಟವಾದದನ್ನ ತಿಳಿಯುವ ಪ್ರಯತ್ನ ನಿರಂತರ ಮಾಡ್ತಾ ಇರುವವರು. ಅವರು ಸದಾ ಯಾವಾಗಲೂ ಕೂಡ ವೇದವನ್ನ ಅಭ್ಯಸಿಸುತ್ತಾ, ವೇದದಲ್ಲಿರುವ ವಾದಗಳಿಗೆ ವಿಮರ್ಶೆಗಳಿಗೆ ತಮ್ಮನ್ನ ಒಡ್ಡಿಕೊಳ್ಳುತ್ತಾ ಅದೇ ಜೀವನದ ಪ್ರಧಾನ ಕೆಲಸವನ್ನಾಗಿ ಮಾಡುವವರು. ವಿಪ್ರಮುಖ್ಯೈಹಿ ಸದಾ ವೇದವಾದೋನ್ಮುಖೈಹಿ ಸುಪ್ರತಾಪೈಹಿ ಕ್ಷಿತೀಶ್ವರೇ ಕ್ಷಿತೀಶೇಶ್ವರೈಹಿ ಅರ್ಚಿತಂ.
ವಿಪ್ರವೃಂದ ಹೀಗೆ ಅವನನ್ನ ವಾದಗಳ ಮೂಲಕ ಅನುಸಂಧಾನ ಮಾಡುತ್ತೆ. ಸತತಂ ಶಾಸ್ತ್ರ ವಿಮರ್ಶೇನ ಭವಿಷ್ಯತಿ ಸಾಕ್ಷಾತ್ಕಾರ ಅಂತ ಮಾತು. ನಿರಂತರವಾಗಿ ಶಾಸ್ತ್ರದಲ್ಲಿ ಪ್ರಾಮಾಣಿಕವಾಗಿ ತನ್ನ ಮನಸ್ಸನ್ನು ಅದರಲ್ಲಿ ತೊಡಗಿಸಿ ನಿಶ್ಚಿತವಾದ ತತ್ವವನ್ನು ತಿಳಿಯುವುದಕ್ಕಾಗಿ ಹಾಹಾಕಾರ ಅಂದ್ರೆ ತಿಳಿಲೇಬೇಕು, ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು, ಎಷ್ಟು ಸಾಧ್ಯವೋ ಅಷ್ಟನ್ನ ಜೀವನದ ಪ್ರತಿ ಕೆಲಸದಲ್ಲೂ ಅನುಸಂಧಾನ ಮಾಡ್ಲಿಕ್ಕೆ ಅದು ಬೇಕು ಅಂತ ಯಾರು ನಿರಂತರ ಹಾತೊರಿತಾ ಇರ್ತಾನೋ ಅವನು ವಿಪ್ರ. ವಿಪ್ರರಿಂದ ಪೂಜಿಸಲ್ಪಡ್ತಾನೆ. ಇನ್ನು ಕ್ಷತ್ರಿಯರಿದ್ದಾರೆ ಭೂಮಿಗೆ. ಇದು ಜಾತಿಯನ್ನು ಹೇಳುವುದಲ್ಲ, ಮತ್ತೆ ನಾವು ಎಲ್ಲಿಗೋ ಎಳ್ಕೊಂಡು ಹೋಗ್ಬಾರ್ದು. ನಿಜವಾಗಿಯೂ ತಿಳಿಯುವ ಬಯಕೆ ಉಳ್ಳವನು ಅದರಲ್ಲೂ ಇರ್ಬೋದು. ಆ ಆ ಜಾತಿಯಲ್ಲಿ ಹುಟ್ಟಿ ಬಂದ್ರು ಅವನಲ್ಲಿ ಈ ಗುಣ ಇರ್ಬೋದು, ಹುಟ್ಟಿ ಬರದಲ್ಲಿಯೂ ಈ ಈ ಗುಣ ಕಾಣಬಹುದು. ಆದ್ರಿಂದಾಗಿ ತಿಳಿಯುವ ಪ್ರಯತ್ನವನ್ನ ಯಾರು ನಿರಂತರ ಮಾಡ್ತಿರ್ತಾನೋ ಅಂಥವನು, ಅಂಥವನಿಂದ ಗೌರವಕ್ಕೆ ಪಾತ್ರನಾದವನು ತನ್ನ ಪ್ರತಾಪದಿಂದ, ತೋಳ್ಬಲದಿಂದ ಭೂಮಿಯನ್ನ ಸದಾ ಸಂತೋಷದಲ್ಲಿ ಇಡಬೇಕು ಅಂತ ಒಡೆತನದ ಒಡೆತನದ ಭಾವದಿಂದ ಗಂಭೀರನಾದವನು ಕ್ಷಿತಿ ಈಶ್ವರೈಹಿ ಕ್ಷಿತೀಶ್ ಕ್ಷಿತೀಶೇಶ್ವರೈಹಿ, ಕ್ಷಿತಿಗೆ ಈಶ, ಈಶರಿಗೆ ಈಶ್ವರ, ತುಂಡರಸರನ್ನೆಲ್ಲ ಬೆಂಡೆತ್ತಿ ಖಂಡ ತುಂಡಗೊಳಿಸಿ ದುಷ್ಟರ ರುಂಡವನ್ನ ಚೆಂಡಾಡಿ ಆ ಅಂಡಲೆಯುವವರ ಆ ತಲೆ ಅಂದ್ರೆ ಕರ್ತವ್ಯ, ಅಂಡಲೆಯವರನ್ನ ಕರ್ತವ್ಯ ಮುಖರನ್ನಾಗಿಸುವ ಯಾವ ಕ್ಷತ್ರಿಯ ಇದ್ದಾನೆ ಅವನು ಕ್ಷಿತೀಶೇಶ್ವರ. ಅಂತಹ ಕ್ಷಿತೀಶೇಶ್ವರೈರಿನ್ ಅಪಿ ಅರ್ಚಿತಂ, ಅವರಿಂದಲೂ ಕೂಡ ಅರ್ಚನೆಗೆ ಒಳಪಟ್ಟವನು. ಅರ್ಚಿತಂ ಅರ್ಚಿತನಾದವನನ್ನು ಅಪ್ರತರ್ಕ್ಯೋರು ಸಂವಿದ್ಗುಣಂ ನಿರ್ಮಲಂ. ವಿಪ್ರರು ವೇದವಾದ ಮಾಡ್ತಾರೆ, ವೇದಗಳಿಂದ ಮಾತಿನ ಪ್ರಪಂಚದ ಬಲೆಯಲ್ಲಿ ಭಗವಂತನನ್ನ ಮೀನನ್ನಾಗಿ ಹಿಡಿಯುವ ಪ್ರಯತ್ನ ಮಾಡ್ತಾರೆ. ಆದರೆ ಅದು ತಿಳಿಯುವಂಥದ್ದಲ್ಲ, ಅಪ್ರತರ್ಕ್ಯ, ತಿಳಿವಿಗೆ ಮೀರಿದ್ದದು. ಸಮಗ್ರ ಅವನನ್ನ ಇಷ್ಟೇ, ಅವನ ಎಲ್ಲವನ್ನು ಇಷ್ಟೇ, ಸಮಗ್ರ ಸಂಪುಟ, ದೇವ್ರ ಬಗ್ಗೆ ಇನ್ನೇನ್ ಹೇಳಲಿಕ್ಕಿಲ್ಲ ಅಂತ ಅವನನ್ನ ಅಪ್ರತರ್ಕ್ಯ ಉರು ಸಂವಿದ್ಗುಣ, ಅತ್ಯಂತ ದೊಡ್ಡ ತಿಳಿವಿನ ಮೂಟೆ ಎನಿಸಿದ ನಿರ್ಮಲಂ, ಸತ್ವರಜಸ್ತಮಸ್ಸು ಗುಣಗಳ ಪ್ರಭಾವವಿಲ್ಲದ, ನಮ್ಮಂತೆ ಮಣ್ಣು ನೀರು ಗಾಳಿ ಬೆಂಕಿ ಆಕಾಶದ ಶರೀರವಿಲ್ಲದ, ಬೇಸರ ಅಸೂಯೆ ಹಿಂಸೆ ಕಿರಿಕಿರಿ ಜಾಡ್ಯ ಗಾಯ ಬೇಡ ಅಂತ ಇದ್ದಕ್ಕಿದ್ದಾಗೆ ಔದಾಸೀನ್ಯ, ಈ ಯಾವ ಮಲಗಳಿಂದಲೂ ಮಲಗಳಿಗೂ ಅಂಟಿಕೊಳ್ಳದ, ಮಲಗಳಿಂದ ದಾಳಿಗೆ ಒಳಗಾಗದ ನಿರ್ಮಲನಾದವನು. ಮಲ ಅಂದ್ರೆ ಇದೇ ಅಲ್ಲ, ಮಾನುಷ್ಯ ಮಲ. ಈ ಮಲವನ್ನ ಬಿಟ್ಟವನು. ನಿರ್ಮಲಂ ಸತ್ಪ್ರಕಾಶಾಚರಾನಂದ ರೂಪಂ ಪರಂ, ಸಾತ್ವಿಕವಾದ ಪ್ರಕಾಶ, ಮುಪ್ಪಿಲ್ಲದ ಆನಂದದ ಸ್ವರೂಪನಾದ, ಎಲ್ಲಕ್ಕಿಂತಲೂ ಮಿಗಿಲಿನಾದ ತೇಜಸ್ಸಿನ ಸಮುದ್ರವೆನಿಸಿದಂತಹ ನಾರಾಯಣನನ್ನು ಪ್ರೀಣಯಾಮಹ. ಜ್ಞಾನಿಗಳಿಂದ ಪೂಜಿತ, ಕ್ಷತ್ರಿಯರಿಂದ ಆರಾಧಿತ, ಎಷ್ಟು ತಿಳಿದ್ರೂ ತಿಳಿದು ಮುಗಿಲಿಕ್ಕೆ ಆಗದೇ ಇರುವಷ್ಟು ಎತ್ತರದ ವ್ಯಕ್ತಿತ್ವ, ದೋಷಗಳೇ ಕಾಣದ ನಿರ್ಮಲ ಸ್ವರೂಪ, ಸಾತ್ವಿಕ ಸಾತ್ವಿಕತೆ ಜ್ಞಾನಾನಂದಗಳೇ ಶರೀರವಾಗಿ ಮೈವೆತ್ತಿ ಬಂದ ಪ್ರಾಕೃತಿಕ ಶರೀರವಿಲ್ಲದ ಎತ್ತರದ ಭಗವಂತನನ್ನು ನಾವು ಪ್ರೀತಿಸುತ್ತೇವೆ. ಎಲ್ಲ ದೇವತೆಗಳ ದೊಡ್ಡ ಗಡಣದ ನಡುವೆ ಚಂದಿರನಂತೆ, ನಕ್ಷತ್ರಗಳ ನಡುವೆ ಚಂದಿರನಂತೆ ಮೆರೆಯುವ ಭಗವಂತನನ್ನ ನಾನು ಪ್ರೀತಿಸುತ್ತೇನೆ, ಒಲಿಸುತ್ತೇನೆ, ಅವನನ್ನ ಮೆಚ್ಚಿಸುತ್ತೇನೆ ಅಂತ ದಾಸರು, ಆಚಾರ್ಯರು, ದಾಸರೇ ಅಲ್ವ ಅವರು ಕೂಡ, ವೇದ ವ್ಯಾಸದಾಸರು ಅವರು. ಹ್ಮ್ ಆನಂದ ತೀರ್ಥರಿಗೆ ವ್ಯಾಸದಾಸ ಅಂತ ಕರಿಬಹುದು. ನೇರವಾಗಿ ವ್ಯಾಸರನ್ನ ಆರಾಧನೆ ಮಾಡಿದ ವ್ಯಕ್ತಿ ಒಬ್ರೇ ಇಷ್ಟು ಪೂರ್ಣವಾದ ಸ್ಥಿತಿಯಲ್ಲಿ. ಬಹಳ ಮಂದಿ ವ್ಯಾಸರಿಗೆ ಬೆಲೆನೇ ಕೊಡ್ಲಿಲ್ಲ. ತಮ್ ಬೇಕಾದ ಅರ್ಥವನ್ನ ಸೂತ್ರ ಕೇಳಿದ್ರು, ತಮ್ಗೆ ಬೇಕಾದ ಅರ್ಥವನ್ನ ವೇದಗಳಿಗೆ ಹಚ್ಚಿದ್ರು. ವೇದವ್ಯಾಸರು ಅವರಿಗೊಂದು ನೆಪ ಅಷ್ಟೇ, ತಮ್ಮ ಸಿದ್ಧಾಂತವನ್ನ ಹೇಳಲಿಕ್ಕೆ ವೇದವ್ಯಾಸರು ನೆಪ. ಅದು ನಿಜವಾಗಿಯೂ ವೇದವ್ಯಾಸರು ಏನು ಹೇಳಿದ್ದಾರೆ ಸಿದ್ಧಾಂತದಲ್ಲಿ ಅಂತ ಹೇಳುವುದೇ ನಿಜವಾದ ಜಪ. ಅದನ್ನ ಆಚಾರ್ಯರು ಮಾಡಿದ್ರಿಂದಾಗಿ ವಾಸುದೇವನನ್ನು ಒಲಿಸ್ತೇವೆ ಅಂತ ಅವರು ಹೇಳಿದ ಮಟ್ಟದಲ್ಲಿ ನಮ್ಮನ್ನ ಕಂಡುಕೊಳ್ಳಿಕ್ ಸಾಧ್ಯವೇ ಇಲ್ಲ. ಅದರ ಕೋಟ್ಯಂಶೋಪಿನ ವಿದ್ಯತೆ. ಆದ್ರೆ ನಮ್ಮ ಚಿಂತನೆಯು ಕೂಡ ಹೀಗೆ ಇರಬೇಕು. ಎಲ್ಲರಿಂದಲೂ ಆರಾಧನೆಗೆ ಒಳಪಡುವಂತಹ ಭಗವಂತನ ಜ್ಞಾನಾನಂದಮಯವಾದ ರೂಪವನ್ನ ನನ್ನ ಹೃದಯದ ಮಧ್ಯದಲ್ಲಿ ಕಾಣುವ ನಿರಂತರ ಪ್ರಯತ್ನಕ್ಕೆ ಈ ಚಿಂತನೆಗಳು ಬೇರಾಗಲಿ, ಈ ಚಿಂತನೆಗಳು ಮುಡಿಪಾಗಲಿ ಅಂತ ಯೋಚಿಸಿ ಅದರ ಪದ್ಯವನ್ನು ಒಂದ್ಸರ್ತಿ ಓದಿಬಿಡ್ತೇನೆ. ಅನುವಾದ ಗೋವಿಂದಾಚಾರ್ಯರು ಮಾಡಿದ್ದು. ವೇದವಾದ ನಿರತ ವಿಪ್ರವೃಂದದಿಂದ ಪೂಜಿತ ಕಾದುವಂಥ ಕ್ಷಾತ್ರವಿರದ ಕಾದುವಂತ ಕ್ಷಾತ್ರವೀರರಿಂದ ನೀರಾಜಿತ ಓದಿಗೆಟುಕದಂಥ ವಿಮಲ ಹಿರಿಯ ತಿಳಿವಿನಾಗರ ಮೋದರೂಪ ಮುಪ್ಪು ಬರದ ಪರಮ ತೇಜಸ್ಸಾಗರ ಒಲಿಸುವೆವು ಒಲಿಸುವೆವು ಶ್ರೀವಾಸುದೇವನಂ ಎಲ್ಲ ದೇವತೆಗಳಿಗೂ ಮಿಗಿಲಾದ ಭೂಷಣಂ ಒಲಿಸುವೆವು ಒಲಿಸುವೆವು ಶ್ರೀವಾಸುದೇವನಂ. ಸರಿ, ಮುಕ್ತಾಯ ಮಾಡೋಣ. ಮತ್ತೆ ನಾಳೆ ಈ ಚಿಂತನೆಯಲ್ಲಿ ಸೇರೋಣ. ಶ್ರೀಹರಿಪ್ರಿಯತಾಂ ಕೃಷ್ಣ ಅರ್ಪಣಮಸ್ತು.